ಹಲೋ ಹಾಯ್ ಫ್ರೆಂಡ್ಸ್, ಬಿಗ್ ಬಾಸಲ್ಲಿ ಏನಾಗ್ತಾ ಇದೆ, ಏನು ನ್ಯೂ ಅಪ್ಡೇಟ್ ಅಂತ ಹೇಳಿ ನೋಡೋದಾದರೆ ಇಲ್ಲಿ ಕಳಪೆ ಪಟ್ಟನ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವರಿಗೆ ನೀಡಿದ್ದಾರೆ. ಹೌದು ಫ್ರೆಂಡ್ಸ್, ಇವರಿಗೆ ಕಳಪೆ ಪಟ್ಟನ ನೀಡಿದ್ದಾರೆ. ಈ ರೀತಿ ಜೈಲನ್ನ ಈ ರೀತಿ ರೆಡಿ ಮಾಡಿದ್ದಾರೆ, ನೋಡ್ಬೋದು ನೀವು. ಹಾಗೆ ನಿಮಗೇನು ಅನ್ನಿಸ್ತು, ಕಳಪೆ ಪಟ್ಟ ಯಾರಿಗೆ ಸಿಗಬೇಕಾಗಿತ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಬಹುದು. ಸೊ ಇದು ಈಗ ಬಿಗ್ ಬಾಸ್ ಒಂಥರ ಕ್ಲಮ್ಸಿ ಥರ ಅನ್ನಿಸ್ತಾ ಇದೆ. ಕ್ಯಾಪ್ಟನ್ ಇಲ್ಲ, ಏನಿಲ್ಲ, ಏನೇನೋ ಮಾಡ್ತಾ ಇದ್ದಾರೆ. ಅದು ಒಂಥರ ನೋಡೋಕ್ಕೇ ಸರಿಗೆ ಆಗ್ತಾ ಇಲ್ಲ. ಯಾಕಂದರೆ ಮೂರನೇ ವೀಕಿಗೆ ಫಿನಾಲೆ ಅಂತೆ, ಏನು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟ್ ಮಾಡಬೇಕು ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಈ ಸೀಸನ್ ಚೆನ್ನಾಗಿ ಅನ್ನಿಸ್ತಾ ಇದೆಯೋ ಹೇಗೆ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ರಿಲೇಟೆಡ್ ಏನಾದರೂ ನಿಮಗೆ ವಿಷಯಗಳು ಹಾಗೆ ಅಪ್ಡೇಟ್ಸ್ ಬೇಕಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಇದಾಗಿತ್ತು ಈಗಿನ ಒಂದು ಅಪ್ಡೇಟ್. ಕಳಪೆನ ರಾಶಿಕಾ ಅವರಿಗೆ ಮಂಜು ಭಾಷಿಣಿ ಅವರಿಗೆ ನೀಡಲಾಗಿದೆ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದು ಕೂಡ ನೀವು ತಿಳಿಸ್ಬಹುದು.